ಈ ತಿಂಗಳಲ್ಲಿ ಎರಡು ಕೇಸ್ ಜಾಸ್ತಿ ಮಾರಬೇಕು, ಇದ ಸಿದ್ಧಾಂತ ನಿಮ್ಮದು? ಹಾಲು ಇನ್ನು ಮೇಲೆ ನೀವು ಇಷ್ಟೇ ತಗೊಳ್ಬೇಕು, ನೀವ್ಯಾರು ಹೇಳಕ್ಕೆ?
ಇಲ್ಲಿ ಇಷ್ಟ ಇಲ್ವಾ? ಯಾವ
ಬೆಲೆ ಏರಿಕೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ದರ ಏರಿಕೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೋಲೋ ಭಾರತ್
ಹಾಲಿನ ದರ ಏರಿಸ್ತಾ ಇರ್ತಕ್ಕಂಥ ಭ್ರಷ್ಟ congress ಸರ್ಕಾರಕ್ಕೆ, ಬೆಲೆ ಏರಿಸ್ತಾ ಇರ್ತಕ್ಕಂಥ ಭ್ರಷ್ಟ congress ಸರ್ಕಾರಕ್ಕೆ, ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ತಪ್ಪಿಸಿರ್ತಕ್ಕಂಥ congress ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ತಪ್ಪಿಸಿರ್ತಕ್ಕಂಥ congress ಸರ್ಕಾರಕ್ಕೆ, ಕಿಸಾನ್ ಸಮ್ಮಾನ್ ಯೋಜನೆಯನ್ನ ನಿಲ್ಲಿಸಿರ್ತಕ್ಕಂಥ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನಿಲ್ಲಿಸಿರ್ತಕ್ಕಂಥ congress ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಂಗೆ, ಭ್ರಷ್ಟ ಡಿ ಕೆ ಶಿವಕುಮಾರ್ಗೆ.
ಹಾಲಿನ ದರ ಹೆಚ್ಚಿಗೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರವನ್ನು ಹೆಚ್ಚು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಗಾದಿಯನ್ನ ಬಿಕರಿಗಿಟ್ಟಿರ್ತಕ್ಕಂಥ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಗಾದಿಯನ್ನ ಮಾರಾಟಕ್ಕಿರ್ತಕ್ಕ ಇಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಎಟಿಎಂ ಸರ್ಕಾರವನ್ನಾಗಿ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, congress ರಾಜ್ congress ಗೆ ಎಟಿಎಂ ಆಗಿರ್ತಕ್ಕಂಥ ಸರ್ಕಾರಕ್ಕೆ, congress ಪಾಲಿಗೆ ಕರ್ನಾಟಕ ರಾಜ್ಯ ಎಟಿಎಂ ಆಗಿರುವ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಾವ್ ಯಾರು ಬೇಡ ಹಸುಗಳು ಬೇಡ್ಕೊಂಡಿದ್ದೀವಿ.
बोलो भारत माता के, बोलो भारत माता के।
ಭಾರತ್ ಮಾತಾ ಕಿ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಹಾಲಿನ ದರ, ಡೀಸೆಲ್ ದರ, ಪೆಟ್ರೋಲ್ ದರ ಎಲ್ಲವನ್ನ ಹೆಚ್ಚು ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಹಾಲಿನ ದರ, ಪೆಟ್ರೋಲ್ ದರ, ಡೀಸೆಲ್ ದರ, ಮದ್ಯದ ದರ ಹೆಚ್ಚು ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಮದ್ಯದ ದರ, ಹಾಲಿನ ದರ, ಆಲ್ಕೋಹಾಲ್ ದರ, ಹಾಲಿನ ದರ ಹೆಚ್ಚು ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಆಲ್ಕೋಹಾಲಿನ ದರ, ಹಾಲಿನ ದರ, ಡೀಸೆಲ್ ಪೆಟ್ರೋಲ್ ದರ ಹೆಚ್ಚು ಮಾಡಿರ್ತಕ್ಕಂಥ ಮತಿಗೇಡಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಮುಖ್ಯ
ಎಲ್ಲೋ ಒಂದಿನ
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ,
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಬೆಲೆ ಏರಿಕೆ ಅಭಿಯಾನ ಮಾಡಿರುವ, ಬೆಲೆ ಏರಿಕೆಯಲ್ಲಿ ನಿರತರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರೇ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಹಾ, ಬರ್ತೀನಿ.
ಬಿತ್ತನೆ ಬೀಜ ಬೆಲೆ ಏರಿಕೆ ಮಾಡಿದ ಸರ್ಕಾರಕ್ಕೆ, ಬಿತ್ತನೆ ಬೀಜ ಬೆಲೆ ಏರಿಕೆ ಮಾಡಿದಂತ ಸರ್ಕಾರಕ್ಕೆ,
ಬಲೋ ಭಾರತ್ ಮಾತಾ ಕಿ. ಬೆಲೆ ಏರಿಕೆ ಮಾಡಿರುವ ಫೋರ್ ಟ್ವೆಂಟಿ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಏರಿಕೆ ಮಾಡಿ ರೈತರಿಗೆ ಮೋಸ ಮಾಡಿರುವಂತ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವಂತ ರಾಜ್ಯ ಸರ್ಕಾರಕ್ಕೆ. ಬಲೋ ಭಾರತ್ ಮಾತಾ ಕಿ.
ವಿದ್ಯಾಸಿರಿಯನ್ನು ನಿಲ್ಲಿಸಿದಂತ ಸರ್ಕಾರಕ್ಕೆ, ವಿದ್ಯಾಸಿರಿಯನ್ನು ನಿಲ್ಲಿಸಿದಂತ ಸರ್ಕಾರಕ್ಕೆ, ವಿದ್ಯಾಸಿರಿಯನ್ನು ನಿಲ್ಲಿಸಿದಂತ ಸರ್ಕಾರಕ್ಕೆ,
congress ತೊಲಗಲಿ, congress ತೊಲಗಲಿ, ಭ್ರಷ್ಟ ರೈತ ವಿರೋಧಿ congress ಮಾಡಿದ congress ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡಿದ congress ಸರ್ಕಾರಕ್ಕೆ, ಬಿತ್ತನೆ ಬೀಜ ಹೆಚ್ಚಳ ಮಾಡಿದ congress ಸರ್ಕಾರಕ್ಕೆ, ರಸಗೊಬ್ಬರ ಜಾಸ್ತಿ.
ಹಾಲ ಹಾಲಿನ ದರ ಹೆಚ್ಚು ಮಾಡಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚು ಮಾಡಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಆಲ್ಕೋಹಾಲ್ ದರ, ಹಾಲಿನ ದರ, ಪೆಟ್ರೋಲ್ ದರ, ಡೀಸೆಲ್ ದರ ಎಲ್ಲವನ್ನು ಹೆಚ್ಚು ಮಾಡಿರೋ ಸರ್ಕಾರಕ್ಕೆ, ದರ ಹೆಚ್ಚು ಮಾಡಿರೋ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕಿಸಾನ್ ಸನ್ಮಾನ ಯೋಜನೆ ಸರ್ಕಾರಕ್ಕೆ, ಕಿಸಾನ್ ಸನ್ಮಾನ ಯೋಜನೆ ರದ್ದುಪಡಿಸಿದ ಸರ್ಕಾರಕ್ಕೆ.
ಬಲೋ ಭಾರತ್ ಮಾತಾ ಕಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಒಂಬೈನೂರ ಐವತ್ತೇಳು ಕೋಟಿ ರೂಪಾಯಿ ಬಾಕಿ ಹಣವನ್ನ ಕೊಡದೇ ಇರೋ ಸರ್ಕಾರಕ್ಕೆ, ಹಣವನ್ನ ಬಾಕಿ ಹಣವನ್ನ ಕೊಡದೇ ಇರೋ ಸರ್ಕಾರಕ್ಕೆ, ಒಂಬೈನೂರ ಐವತ್ತೇಳು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಕೊಡದೇ ಇರೋ ಸರ್ಕಾರಕ್ಕೆ, ಒಂಬೈನೂರ ಐವತ್ತೇಳು ರೂಪಾಯಿ ಹಾಲಿನ ಪ್ರೋತ್ಸಾಹ ಧನ ನೀಡದೇ ಇರುವ ಸರ್ಕಾರಕ್ಕೆ, ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಖಜಾನೆ ಖಾಲಿ ಮಾಡಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಎಟಿಎಂ congress ಸರ್ಕಾರಕ್ಕೆ, congress ಇನ ಎಟಿಎಂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ರೈತರಿಗೆ ನೀಡುವ ನಾಲ್ಕು ಸಾವಿರ ರೂಪಾಯಿ ಕಿಸಾನ್ ನಿಧಿಯನ್ನು ರದ್ದು ಮಾಡಿರುವ ಸರ್ಕಾರಕ್ಕೆ, ವಿದ್ಯಾನಿಧಿಯನ್ನು ರದ್ದು ಮಾಡಿರುವ ಸರ್ಕಾರಕ್ಕೆ, ರೈತ ವಿದ್ಯಾರ್ಥಿಗಳ ನೀಡಿರುವ ಸ್ಕಾಲರ್ಶಿಪ್ ರದ್ದು ಮಾಡಿರುವ ಸರ್ಕಾರಕ್ಕೆ, ಮಾಡಿರುವ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ನೀಡ್ತಾ ಇದ್ದಂತ ಸ್ಕಾಲರ್ಶಿಪ್ ರದ್ದು ಮಾಡಿರುವ ಸರ್ಕಾರಕ್ಕೆ,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ಮೂರು ಜಿಲ್ಲೆ ಕಡೆಯಿಂದ ಮಾಡ್ತಾ ಇರ್ತಕ್ಕಂಥ ಈ ಹೋರಾಟದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿರ್ತಕ್ಕಂಥ
ಹಿಂದೆ ಬರ್ರಿ, ಇಲ್ಲೇನ್ ಮಾಡ್ತೀರಿ ಹೋಗಿ.
ಸಂಘಟನೆಯ ಮುಖ್ಯ ಸಂಚೇತಕರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ, ಅದೇ ರೀತಿ ನಮ್ಮೆಲ್ಲರ ನಾಯಕರು ಶಾಸಕರು ಆಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತಾ, ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ.
ಐದು ನೂರ ಐವತ್ತು ಎಂ ಎಲ್ ಕೊಡ್ತಾ ಇದ್ದೀವಿ ಅಂತ. ಆಮೇಲೆ ಐದು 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 ನೂರು ಎಂ ಎಲ್ ನಾವು ತಗೊಳ್ಬೇಕಾದ್ರೆ ಇದರ ದರ ಇವತ್ತು ಎಷ್ಟಿತ್ತು ಅದರ ಮೇಲೆ ಎರಡು ರೂಪಾಯಿ ಹತ್ತು ಪೈಸೆ ಏರಿಸಲಾಗಿದೆ. ನೀವು ಕೊಡೋದು ಅದೇ ಹಾಲು ಎರಡು ರೂಪಾಯಿ ಹತ್ತು ಪೈಸೆಯನ್ನ ನೀವು ಜಾಸ್ತಿ ಮಾಡಿದ್ದೀರಿ ಅಂತಕ್ಕಂಥದ್ದು ಇವತ್ತು ನಮ್ಮ ಆರೋಪ. ಜೊತೆಗೆ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಐವತ್ತು ಎಂ ಎಲ್ ಕೊಟ್ಟಿದ್ದೀರಿ ಅಂತ ಕೊಟ್ಟಿಲ್ಲ. ಅಂದ್ರೆ ಈ ಸರ್ಕಾರ ಹೇಳೋದೊಂದು ಮಾಡೋದು ಒಂದು. ಸಮಯ ನೀವು ಆ ರೀತಿ ಕೊಟ್ಟಿದ್ರು ನಮಗೆ ಅರ್ಧ ಲೀಟರ್ ಹಾಲು ಬೇಕು ಅಂದ್ರೆ ಐವತ್ತು ಎಂ ಎಲ್ ಹೆಚ್ಚಿಗೆ ತಗೋಬೇಕು ಅನ್ನಕ್ ನೀವ್ಯಾರ್ರಿ? ನಿಮಗೇನ್ ಅಧಿಕಾರ ಇದೆ? ನೀವು ಕ್ರಿಮಿನಲ್ಗಳ ಮೇಲೆ ಹತೋಟಿ ಇಡ್ರಿ, ತಪ್ಪು ಮಾಡಿದವ್ರ ಮೇಲೆ ಹತೋಟಿ ಇಡ್ರಿ. ಈ ರೀತಿ ಸಂಸಾರ ನಡೆಸೋರ್ ಮೇಲೆ ಹತೋಟಿ ಇಡ್ಲಿಕ್ಕೆ ನಿಮಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಅಧಿಕಾರ ಏನಿದೆ ನಿಮ್ಗೆ? ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ನೀವು ಜನರಿಗೆ ದೋಖ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಎತ್ತಿ ತೋರಿಸ್ತಾ ಇದೆ. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದೀರಿ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದೀರಿ. ಅದೇ ಮಹಾರಾಷ್ಟ್ರದಲ್ಲಿ ನೋಡಿ ಎರಡು ರೂಪಾಯಿ ಕಡಿಮೆ ಆಗಿದೆ ಇವತ್ತಿಂದ. ಅಂದ್ರೆ ನಿಮಗ್ ಮಾಡ್ಲಿಕ್ಕೆ ಏನು ರೋಗ? ಎರಡನೇ ವಿಚಾರ ಏನು ಅಂತಂದ್ರೆ, ನೀವೇ ಭಾಷಣ ಮಾಡಿ ಹೇಳ್ತಿದ್ದೀರಿ ಸಿದ್ದರಾಮಯ್ಯನವರೇ, ಒಂದೇ ಒಂದು ರೂಪಾಯಿ ನಮ್ಮ ಸರ್ಕಾರ ಇದ್ದಾಗ ಏರಿಕೆ ಮಾಡಿದ್ದಕ್ಕೆ ಏನು ಹಳೆ ಸ್ಕೂಟರ್ಗಳೆಲ್ಲ ಶವ ಯಾತ್ರೆ ಮಾಡಿದ್ರಲ್ಲ, ಈಗ ಆ ಯಾತ್ರೆ ನಿಮ್ ನಾವ್ ಯಾವ ಯಾತ್ರೆ ಮಾಡ್ಬೇಕು ಹೇಳಿ? congress ಹತ್ತು ಸಾವಿರ ರೂಪಾಯಿಗಳನ್ನ ರೈತರಿಗೆ ಕೊಡ್ತಕ್ಕಂತ ಒಂದು ಇದಿತ್ತು. ಆರು ಸಾವಿರ ಈಗಲೂ ಬರ್ತಾ ಇದೆ ಕೇಂದ್ರದ್ದು. ನಾಲ್ಕು ಸಾವಿರ ರೂಪಾಯಿಗಳನ್ನ
ಹಾಲು ಹಾಕಿ ಸರ್. ಹಾಲು ಹಾಕಿ, ಹಾಲು ಹಾಲು ಹಾಕಿ. ಹಾಲು ಐತೆ ನೋಡಿ, ಪ್ಯಾಕೆಟ್ ಬಂತು. ಏ ಕೊಡ್ರಿ ಅವ್ರ ಕೈಗೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನವರಿಗೆ, ರೈತರಿಗೆ ವಂಚನೆ ಮಾಡುವ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಹಾಯಧನ ರಿಲೀಸ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅವೈಜ್ಞಾನಿಕವಾಗಿ ಬಿತ್ತನೆ ಬೀಜ ಜಾಸ್ತಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಯೋಜನೆಯನ್ನ ರದ್ದು ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಿಸಾನ್ ಸನ್ಮಾನ್ ಯೋಜನೆಯನ್ನ ರದ್ದು ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ನೀಡುವ ಸ್ಕಾಲರ್ಶಿಪ್ ಅನ್ನ ಬಂದು ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನ ಹೆಚ್ಚು ಮಾಡಿ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.